ಸಾರ್ವಜನಿಕರಿಗೆ ಓಡಾಡಲು ರಸ್ತೆ ಇಲ್ಲದೆ ನಗರಸಭೆ ಮೊರೆ ಹೋದ ಗುತ್ತಲು ಬಡಾವಣೆಯ ನಿವಾಸಿಗಳು. ನಗರಸಭೆಗೆ ಹಾಲಿ ಹಾಗೂ ಮಾಜಿ ಸದಸ್ಯರನ್ನೊಳಗೊಂಡಂತೆ ಸಾರ್ವಜನಿಕರು ನಗರಸಭೆಗೆ ಮುತ್ತಿಗೆ ಹಾಕಿ ಅಧಿಕಾರಿಗಳ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಮಂಡ್ಯದ ಗುತ್ತಲು ಗ್ರಾಮದ 31ನೇ ವಾರ್ಡ್ನಲ್ಲಿ ಮೂರು ಗ್ರಾಮಗಳಿಗೆ ಸೇರಲು ಒಂದೇ ರಸ್ತೆ ಇದ್ದು, ಆ ರಸ್ತೆ ಖಾಸಗಿಯವರಿಗೆ ಸೇರಿದ್ದರಿಂದ 20 ವರ್ಷಗಳಿಂದ ಖಾಸಗಿ ಮಾಲೀಕತ್ವದಲ್ಲಿ ಇರುವ ರಸ್ತೆಯನ್ನು ಸಾರ್ವಜನಿಕರು ಬಳಸುತ್ತಿದ್ದರು. ಕೆಲವು ವರ್ಷಗಳ ಹಿಂದೆ ನಗರಸಭೆ ಅಧಿಕಾರಿಗಳು ನಿವಾಸಿಗಳ ಜೊತೆ ಚರ್ಚಿಸಿ ಖಾಸಗಿಯವರಿಗೆ ಹಣ ನೀಡಿ ಸಾರ್ವಜನಿಕ ರಸ್ತೆ ನಿರ್ಮಾಣ ಮಾಡಲು ತೀರ್ಮಾನಿಸಿದರು. ಅದರಂತೆ ಮಾಲೀಕರಾದ SB Boregowda, Kempegowda bin Boregowda ಅವರಿಗೆ 7,50,000 ಮುಂಗಡ ಹಣ ನೀಡಿದ್ದಾರೆ. ಉಳಿಕೆ ಹಣ ನೀಡುವ ಮುನ್ನ ನಗರಸಭೆಯವರ ಬೇಜವಾಬ್ದಾರಿಯಿಂದ ರಸ್ತೆ ಇಲ್ಲದಂತಾಗಿದೆ. ಮಾಲೀಕರು ಇಂದು ಆ ಸ್ಥಳಕ್ಕೆ ಮುಳ್ಳಿನ ಬೇಲಿ ಹಾಕಿ ಹೈಕೋರ್ಟ್ನಿಂದ ರಿಟ್ ಅರ್ಜಿ ತಂದಿರುವುದರಿಂದ ನಗರಸಭೆ ಅಧಿಕಾರಿಗಳು ಅರ್ಜಿದಾರರ ವಿರುದ್ಧ ಮೇಲ್ಮನವಿ ಸಲ್ಲಿಸಿ ಸಾರ್ವಜನಿಕರಿಗೆ ಓಡಾಡಲು ರಸ್ತೆ ಸಂಪರ್ಕವನ್ನು ಕಲ್ಪಿಸಬೇಕೆಂದು ಮನವಿ ಮಾಡಿದರು. ಪ್ರತಿಭಟನೆಯಲ್ಲಿ ನಗರಸಭೆ ಮಾಜಿ ಅಧ್ಯಕ್ಷ ಮಂಜು, ಮಾಜಿ ಸದಸ್ಯರಾದ ಶಿವನಂಜು, ಹಾಲಿ ಸದಸ್ಯರಾದ ಶ್ರೀಧರ್, ನಾಗೇಶ್, ಮಹಿಳಾ ಮುಖಂಡರಾದ ಸೌಭಾಗ್ಯ, ಇಂದ್ರಮ್ಮ, ನಗರಸಭೆ ಸದಸ್ಯರು ವಾಸಿಂ, ಸೀನಪ್ಪ, ಲಕ್ಷ್ಮಣ ಶೆಟ್ರು, ವಿಜಯ್ ಕುಮಾರ್, ವೆಂಕಟೇಶ್, ಮಲ್ಲು, ಮಣಿ, ಪುಟ್ಟಸ್ವಾಮಿ, ಶಶಿಕುಮಾರ್, ವಿಜಯಕುಮಾರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಹಾಗೂ ಎಲ್ಲ ಮಾಧ್ಯಮ ಮಿತ್ರರೇ, ಸುಮಾರು ಹಲವು ವರ್ಷಗಳಿಂದ ಅದು ಕಾಲುದಾರಿಯಾಗಿ ಬಂಡಿದಾರಿಯಾಗಿ ಅದನ್ನ ಉಪಯೋಗಿಸ್ಕೊಳ್ತಾ ಇದ್ರು. ಯಾವುದನ್ನ? ಗೂಬೆಹಳ್ಳಕ್ಕೆ ಹೋಗುವ ರಸ್ತೆಯನ್ನ ಸುಮಾರು 30 ಅಡಿ ಅಗಲ, ಒಂದು 165 ಅಡಿ ಉದ್ದದ ರಸ್ತೆಯನ್ನ ಆಗಿ ಅವರು ತಿರುಗಾಡ್ತಾ ಇದ್ರು. ತದನಂತರ 2002ರಲ್ಲಿ ನಗರಸಭೆ ಅದನ್ನ ವಶಕ್ಕೆ ತಕೊಂಡು ಸುಮಾರು 10 ಲಕ್ಷ ರೂಗಳನ್ನ ಸಬ್ ರಿಜಿಸ್ಟರ್ ವ್ಯಾಲ್ಯೂನ ಫಿಕ್ಸ್ ಮಾಡಿ ಅವ್ರಿಗೆ 7.5 ಲಕ್ಷ ರೂಗಳನ್ನ ಅಂದೇ ಅವ್ರಿಗೆ ಪಾವತಿಸಿತ್ತು. ಇನ್ನ ಉಳಿಕೆ ಬರೀ 3 ಲಕ್ಷ ರೂಗಳನ್ನ ನಗರಸಭೆ ಪಾವತಿಸಬೇಕಾಗಿತ್ತು ಅಷ್ಟೇ. ಬೇರೆ ಎಷ್ಟು
ನಗರಸಭಾಧಿಕಾರಿಗಳಿಗೆ, ನಗರಸಭಾಧಿಕಾರಿಗಳಿಗೆ, ನಗರಸಭಾಧಿಕಾರಿಗಳಿಗೆ.
ಆಡಳಿತಕ್ಕೆ, ಆಡಳಿತಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಅಕ್ಕ ಅಕ್ಕ ಒಂಚೂರು ಈ ಕಡೆ ನೋಡಿ.
ಪೌರಾಯುಕ್ತರು ಒಂದು ಪ್ರಕರಣ ನಿಮಿತ್ತ ಉಚ್ಚ ನ್ಯಾಯಾಲಯಕ್ಕೆ ಹೋಗಿದ್ದಾರೆ ಸರ್. ಅದ್ರ ಪರವಾಗಿ ನಾನು ತಮ್ಮ ಮನವಿಯನ್ನ ಸ್ವೀಕರಿಸ್ತಾ ಇದ್ದೀನಿ. ತಾವು ಈಗ ಹೇಳಿದ್ರಿ, ಮುಖಂಡರೆಲ್ಲರೂ ಏನು ಹೇಳಿದ್ರಿ, ನ್ಯಾಯಾಲಯದ ಆದೇಶ ಈ ರೀತಿ ಒಂದು ಅವಕಾಶ ಇದ್ರೂ ಉಲ್ಲಂಘನೆ ಪರಿಗಣಿಸ್ತಾನೆ ನೀವು ಏಕಾಏಕಿ ಮಾಡಿದ್ದೀರಿ ಅನ್ನೋದನ್ನು ತರ್ತೀನಿ. ಎರಡನೆಯದು, ಅವ್ರಿಗೆ ಪರಿಹಾರ ಕೊಟ್ಟಿರೋದನ್ನ ಯಾಕೆ ಕೊಟ್ಟಿರಿ ಅನ್ನೋದನ್ನು ತರ್ತೀನಿ. ಮತ್ತೆ ಪರ್ಯಾಯ ವ್ಯವಸ್ಥೆ, ಅವ್ರಿಗೆ ಓಡಾಡೋಂಥ ಜನಗಳಿಗೆ ಏನು ಪರ್ಯಾಯ ವ್ಯವಸ್ಥೆ ಮಾಡಬೇಕು, ಮಾಡಿಲ್ಲ, ಏನು ಮಾಡಬೇಕು ಅಂತ ಕೇಳಿದರೆ ಮೂರು ಮತ್ತು ತಾವು ಏನು ಮನವಿ ಕೊಟ್ಟಿದ್ರು ಅದನ್ನೆಲ್ಲನೂ ಪೌರಾಯುಕ್ತರ ಗಮನಕ್ಕೆ ತರ್ತೀನಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.